ಆಸ್ತಿಕ ಬಂಧುಗಳಲ್ಲಿ, ಶಿವಭಕ್ತರಲ್ಲಿ ವಿಭೂತಿಪುರ ಮಠದ ಶ್ರೀಗಳಾದ ನಾವು ತಿಳಿಸುವುದೇನೆಂದರೆ, ಶಿವರಾತ್ರಿಯ ಪವಿತ್ರ ಪರ್ವದಂದು ಸಾಯಂಕಾಲ ಆರು ಗಂಟೆಯಿಂದ ಎಂಟೂವರೆ ಒಂಬತ್ತು ಗಂಟೆಗಳ ಕಾಲ ಶಿವಪೂಜೆಯನ್ನು, ಸಾಮೂಹಿಕ ಶಿವಪೂಜೆಯನ್ನು ಹಮ್ಮಿಕೊಳ್ಳಲಾಗಿದೆ. ಸಾಮೂಹಿಕ ಶಿವಪೂಜೆ ಅಂದರೆ ತಮ್ಮ ತಮ್ಮ ಇಷ್ಟಲಿಂಗಕ್ಕೆ ಶ್ರೀರುದ್ರ ಪಠಣದೊಂದಿಗೆ ಅಭಿಷೇಕ ಮಾಡುವುದು. ಶಿವರಾತ್ರಿ ಬಹಳ ಪವಿತ್ರವಾಗಿರುವಂತಹ ದಿನ ಆಗಿರೋದ್ರಿಂದ ಅವತ್ತು ತಮ್ಮ ತಮ್ಮ ಇಷ್ಟಲಿಂಗಕ್ಕೆ ಶ್ರೀರುದ್ರ ಪಠಣದ ಅಂದ್ರೆ ಒಂದು ಒಂದು ಸಾರಿ ರುದ್ರಾಭಿಷೇಕ ಮಾಡುವುದರ ಜೊತೆಗೆ ಶಿವಪೂಜೆಯನ್ನು ಮಾಡಿ ಶಿವಪಂಚಾಕ್ಷರಿ ಮಂತ್ರದ ಜಪ ಮಾಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ತಮ್ಮ ತಮ್ಮ ಮನೆಯಲ್ಲೇ ತಾವು ಮಾಡೋದು ಸಾಧ್ಯವಾದರೆ ಮಾಡಿ, ಆಗದಿದ್ದರೆ ಶ್ರೀಮಠಕ್ಕೆ ತಾವೆಲ್ಲರೂ ಕೂಡ ಬನ್ನಿ. ಎಲ್ಲ ವ್ಯವಸ್ಥೆಯನ್ನು ಮಾಡಲಾಗಿದೆ. ತಮಗೆ ಆಸನಗಳು, ರುದ್ರಾಭಿಷೇಕ ಮಾಡಲಿಕ್ಕೆ ಬೇಕಾದಂಥ ಎಲ್ಲ ಪರಿಕರಗಳು, ಕಾಶಿಯಿಂದ ಧಾರಾಪಾತ್ರೆಯನ್ನು ತರಿಸಿದ್ದೀವಿ. ತಾವೆಲ್ಲರೂ ತಮ್ಮ ಕೈಯಲ್ಲೇ ಧಾರಾಪಾತ್ರೆಯನ್ನು ಹಿಡಿದುಕೊಂಡು ತಮ್ಮ ತಮ್ಮ ಶಿವಲಿಂಗಕ್ಕೆ, ಇಷ್ಟಲಿಂಗಕ್ಕೆ ರುದ್ರಾಭಿಷೇಕವನ್ನು ಮಾಡುವಂಥ ಅವಕಾಶ ಇದೆ. ಆಬಾಲ ವೃದ್ಧರಾಗಿ ಶ್ರೀಮಠಕ್ಕೆ ಆಗಮಿಸಿ ಈ ವರ್ಷ ಪ್ರಥಮ ಬಾರಿಯಾಗಿರೋದ್ರಿಂದ ಕೇವಲ ಒಂದು ನೂರ ಇಪ್ಪತ್ತೈದು ಜನರಿಗೆ ಮಾತ್ರ ಅವಕಾಶ ಇರ್ತದೆ. ಈ ಅವಕಾಶವನ್ನು ತಾವೆಲ್ಲರೂ ಕೂಡ ಸದುಪಯೋಗಪಡಿಸಿಕೊಳ್ಳಿ. ಆರು ಆರರಿಂದ ಪೂಜಾ ಕಾರ್ಯಕ್ರಮ ಪ್ರಾರಂಭವಾಗೋದ್ರಿಂದ ತಾವೊಂದು ಐದುವರೆಗೆ ಶ್ರೀಮಠಕ್ಕೆ ಬಂದು ನಿಮ್ಮ ಹೆಸರನ್ನು ನೋಂದಾಯಿಸಿ ಈ ಪೂಜೆಯಲ್ಲಿ ಭಾಗವಹಿಸಬಹುದು. ಅಥವಾ ಅಡ್ವಾನ್ಸ್ ಆಗಿಯೇ ನಮ್ಮ ಶ್ರೀಮಠಕ್ಕೆ ಸಂಪರ್ಕ ಮಾಡಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಬಹುದು. ಇಂಥ ಸದುಪಯೋಗವನ್ನು ಸರ್ವರು ಪಡೆದುಕೊಳ್ಳಿ ಅನ್ನುವಂಥದ್ದು ನಮ್ಮ ಒಂದು ಅನಿಸಿಕೆ.